ಇಲ್ಲಿನ ಶಾಲೆಯ ಮುಖ್ಯಾಧ್ಯಾಪಕರ ಕೊಠಡಿಗೆ ಆಕಸ್ಮಿಕ ಬೆಂಕಿ ತಗುಲಿ ಅನಾಹುತ ಸಂಭವಿಸಿದೆ. ಕಾಗದ ಪತ್ರಗಳು, ಪೀಠೋಪಕರಣ ಮತ್ತಿತರ ಸಾಮಗ್ರಿಗಳು ಸುಟ್ಟು ಕರಕಲಾಗಿದೆ.
ಅಂಕೋಲಾ ತಾಲೂಕಿನ ಅಗಸೂರು ಹೊನ್ನಳ್ಳಿಯ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯಾಧ್ಯಾಪಕರ ಕೊಠಡಿಗೆ ಆಕಸ್ಮಿಕ ಬೆಂಕಿ ತಗುಲಿ ಕಾಗದ ಪತ್ರಗಳು, ಪೀಠೋಪಕರಣ ಮತ್ತಿತರ ಸಾಮಗ್ರಿಗಳು ಸುಟ್ಟು ಕರಕಲಾಗಿದೆ ಎನ್ನಲಾಗಿದೆ. ಶಾಲಾ ಆಫೀಸ್ ಕೊಠಡಿಯಿಂದ ಹೊಗೆ ಬರುತ್ತಿರುವುದು ಅಲ್ಲಿ ಆಟವಾಡುತ್ತಿದ್ದ ಮಕ್ಕಳ ಗಮನಕ್ಕೆ ಬಂದಿದ್ದು, ಅವರು ಊರ ಜನರಿಗೆ ಮಾಹಿತಿ ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ಧಾವಿಸಿ ಬಂದ ನೂರಾರು ಗ್ರಾಮಸ್ಥರು ಮೊದಲು ಕಿಟಕಿಯಿಂದ ನೀರು ಸಿಂಪಡಿಸಿದರಾದರೂ ಬೆಂಕಿ ಹತೋಟಿಗೆ ಬರದಿದ್ದರಿಂದ ಬಳಿಕ ಆಫೀಸ್ ಕೊಠಡಿಯ ಬೀಗ ಒಡೆದು ಉಸಿರುಗಟ್ಟುವ ಹೊಗೆ ಮತ್ತು ಗಾಢ ವಾಸನೆಯನ್ನು ಲೆಕ್ಕಿಸದೆ ಧೈರ್ಯದಿಂದ ಮುನ್ನುಗ್ಗಿ ಬೆಂಕಿ ಆರಿಸಿ ಸಂಭವನೀಯ ಹೆಚ್ಚಿನ ಹಾನಿ ತಪ್ಪಿಸಿದ್ದಾರೆ. ತಾಪಮಾನದ ಹೆಚ್ಚಳ ಇಲ್ಲವೇ ಇತರೆ ಕಾರಣಗಳಿಂದ ಶಾಲಾ ಪ್ರಯೋಗಾಲಯ, ಶಾಲೆಯ ರಾಸಾಯನಿಕ ವಸ್ತುಗಳಿಗೆ ಶಾಖದಿಂದ ಬೆಂಕಿ ಹೊತ್ತಿ ಉರಿದಿರುವ ಸಾಧ್ಯತೆ ಕೇಳಿಬಂದಿದ್ದು, ರಾಸಾಯನಿಕ ದಹಿಸಿ ಬೆಂಕಿ ಹೊತ್ತಿಕೊಂಡಿದೆಯಾ ಅಥವಾ ಬೇರೆ ಯಾವುದೇ ಕಾರಣಗಳಿರಬಹುದೇ ಎಂಬ ಮಾತು ಸಾರ್ವಜನಿಕ ವಲಯದಿಂದ ಕೇಳಿಬಂದಿದ್ದು, ಶಾಲಾ ರಜಾ ದಿನವಾಗಿದ್ದರಿಂದ ಮತ್ತು ಸಂಜೆಯ ವೇಳೆಗೆ ಈ ಘಟನೆ ಸಂಭವಿಸಿದ್ದರಿಂದ ಬೆಂಕಿ ಅವಘಡದ ಕುರಿತಂತೆ ನಿಖರ ಮತ್ತು ಹೆಚ್ಚಿನ ಮಾಹಿತಿ ತಿಳಿದುಬರಬೇಕಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.